ಸ್ನೇಹಿತರೆ, 888 creations YouTube ಚಾನಲ್ಗೆ ಸ್ವಾಗತ. ಎಕ್ಕ ಫಿಲಂ ಯುವ ಸಿನಿಮಾ ನಂತರ ಸಾಕಷ್ಟು ನಿರೀಕ್ಷಣೆ ಹುಟ್ಟಿಸಿರುವ ದೊಡ್ಡ ಮನೆಯ ಮೂರನೆಯ ತಲೆಮಾರಿನ ನಟ ಯುವ ರಾಜ್ಕುಮಾರ್ ಅವರ ಎಕ್ಕ ಸಿನಿಮಾ ಬಿಡುಗಡೆಗೆ ದಿನಗಣನೆ ಆರಂಭವಾಗಿದೆ. ಸಿನಿಮಾ ತಂಡ ಭರ್ಜರಿ ಪ್ರಚಾರ ಮುಂದುವರಿಸಿದೆ. ಸಿನಿಮಾ ಡಿಫರೆಂಟ್ ಆಗಿದ್ದು ನಿಮಗೆಲ್ಲರಿಗೂ ಇಷ್ಟವಾಗುತ್ತದೆ ಎಂದು ವಿವಿಧ ಸಂದರ್ಶನಗಳಲ್ಲಿ ನಟ ಯುವ ರಾಜ್ಕುಮಾರ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಬಿಡುಗಡೆಗೂ ಮುನ್ನವೇ ಸಿನಿಮಾದ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಟ ಹಂಚಿಕೊಂಡಿದ್ದಾರೆ, ಪಾತ್ರ ರಿವೀಲ್ ಮಾಡಿದ್ದಾರೆ. ಚಿತ್ರದ Bangle bangari ಹಾಡು ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದು ಜನರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಮೊದಲ ಯುವ ಸಿನಿಮಾ ಬಳಿಕ ಹೊಸ ಬಗೆಯ ಸಿನಿಮಾ ಮಾಡಬೇಕು ಎಂದು ಹುಡುಕುತ್ತಿದ್ದಾಗ ಸಿಕ್ಕ ಕಥೆ ಎಕ್ಕ. ಕಥೆಯಲ್ಲಿ ನಾಯಕನ ಪಾತ್ರವನ್ನು ನಿರ್ದೇಶಕ ರೋಹಿತ್ ಪದಕಿ ಅವರು ವಿವರಿಸಿದ ರೀತಿ ಇಷ್ಟವಾಯಿತು. ಇಲ್ಲಿ ನಾನು ಮುತ್ತು ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದೇನೆ ಎಂದು ಅವರು ತಮ್ಮ ಪಾತ್ರದ ರಿವೀಲ್ ಮಾಡಿದ್ದಾರೆ. ಮೊದಲ ಸಿನಿಮಾದಲ್ಲಿ ಬಂದ ಒಂದಿಷ್ಟು ಸಲಹೆಗಳು, ಟೀಕೆಗಳನ್ನು ಸಮಾಧಾನವಾಗಿ ಸ್ವೀಕರಿಸಿದ್ದೇನೆ. ಆಕ್ಷನ್ ಸಿನಿಮಾ ಇಷ್ಟಪಡುವ ಯುವ ಅವರು ಪ್ರೇಕ್ಷಕರಿಗೆ ಈ ಎಕ್ಕ ಸಿನಿಮಾ ಇಷ್ಟವಾಗುವುದು ಪಕ್ಕಾ ಎಂದಿದ್ದಾರೆ. ಸಾಕಷ್ಟು ಕಥೆಗಳನ್ನು ಕೇಳಿದ ಬಳಿಕ ಬಂದ ನಾನು ಹುಡುಕುತ್ತಿದ್ದ ಪಾತ್ರವೇ ನನಗೆ ಸಿಕ್ಕಿದೆ. ಚಿತ್ರೀಕರಣದುದ್ದಕ್ಕೂ ಹೊಸತನವನ್ನು ಕಲಿತಿದ್ದೇನೆ. ರೋಹಿತ್ ಪದಕಿ ಸರ್ ತುಂಬಾ ಚೆನ್ನಾಗಿ ತಿಳಿಸಿದ್ದಾರೆ. ಯುವ ಸಿನಿಮಾದಿಂದ ಕ್ಯಾರೆಕ್ಟರ್ ವೇರಿಯೇಷನ್ ಬೇಕಿತ್ತು ಎಂದು ಮಾತು ಕೇಳಿಬಂದಿತ್ತು. ಈ ಸಿನಿಮಾದಲ್ಲಿ ಅದೆಲ್ಲವೂ ಇದೆ ಎಂದಿದ್ದಾರೆ. ಎಕ್ಕ ವಿವಿಧ ರೀತಿಯ ಶೇಡ್ಗಳಲ್ಲಿ ನಾನು ಎಕ್ಕ ಕಾಣಿಸುತ್ತೇನೆ ಎನ್ನುವ ಮೂಲಕ ಅಭಿಮಾನಿಗಳ ಕ್ರೇಜ್ ಹೆಚ್ಚಿಸಿದ್ದಾರೆ. ಒಟ್ಟಾರೆ ಚಿತ್ರತಂಡ ಪ್ರೇಕ್ಷಕರು ಬಯಸಿದ್ದನ್ನೇ ಮಾಡಿ ಉಣಬಡಿಸಲು ಸಜ್ಜಾಗಿದೆ. ಮುತ್ತು ಪಾತ್ರದಲ್ಲಿ ನಾನು ತಾಯಿ ಜೊತೆ, ಹುಡುಗಿ ಜೊತೆ, ಕೋಪ ಬಂದಾಗ ಅನ್ನೋದು ಸೇರಿ ಎಲ್ಲವೂ ಸಿನಿಮಾದಲ್ಲಿದೆ. ಒಟ್ಟು 5 ಶೇಡ್ಗಳಲ್ಲಿ ನಟಿಸಿದ್ದೇನೆ. ರೊಮ್ಯಾಂಟಿಕ್, ಫೈಟ್, ಸೆಂಟಿಮೆಂಟ್ ಹೀಗೆ ಎಲ್ಲವೂ ಇದರಲ್ಲಿದೆ. ಆ ಎಲ್ಲ ವರ್ಷನ್ಗಳಲ್ಲಿ ನನ್ನ ನೀವು ತೆರೆಯ ಮೇಲೆ ನೋಡಬಹುದು. ಹಾಗಾಗಿ ಈ ಸಿನಿಮಾ ನಿಮಗೆ ತುಂಬಾ ಇಷ್ಟವಾಗುತ್ತದೆ ಎಂದು ಯುವ ತಿಳಿಸಿದ್ದಾರೆ. ಜುಲೈ 18 ಎಕ್ಕ ಚಿತ್ರಮಂದಿರಕ್ಕೆ ಲಗ್ಗೆ ಇಡುತ್ತದೆ ಎಂದು ಸಿನಿ ಪ್ರೇಕ್ಷಕರನ್ನು ಥಿಯೇಟರ್ಗೆ ಆಹ್ವಾನಿಸಿದ್ದಾರೆ ಯುವ ರಾಜ್ಕುಮಾರ್ ಅವರು. ಹೊಸತನವನ್ನು ಹುಡುಕಬೇಕು ಎನ್ನುವುದಕ್ಕಾಗಿಯೇ ಒಂದಿಷ್ಟು ವರ್ಕ್ಶಾಪ್ಗಳನ್ನು ಮಾಡಿದ್ದೇನೆ. ನಟನಾಗಿ ನನಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಅವರದ್ದೇ ಆದ ಒತ್ತಡ ಇರುತ್ತದೆ. ಅಭಿಮಾನಿಗಳಿಗೆ ಒಳ್ಳೆಯ ಸಿನಿಮಾ ನೀಡಬೇಕು ಎಂದು ಒತ್ತಡ ಇದ್ದೇ ಇರುತ್ತದೆ. ಅದನ್ನು ಖುಷಿಯಿಂದ ಮಾಡಿದ್ದೇನೆ. ಅದರ ಫಲಿತಾಂಶವನ್ನು ನೀವು ತೆರೆಯ ಮೇಲೆ ನೋಡುತ್ತೀರಾ ಎಂದು ಕೆಲವು ಪ್ರಶ್ನೆಗಳಿಗೆ ಅವರು ಉತ್ತರಿಸಿದ್ದಾರೆ. ಈ ಸಿನಿಮಾದಲ್ಲಿ ಯುವ ಅವರು ಕತೆಗೆ ತಕ್ಕಂತೆ ಬ್ಲೈಂಡ್ ಆಗಿದ್ದಾರೆ. ಮೊದಲ ಸಿನಿಮಾದಿಂದ ಈ ಸಿನಿಮಾಕ್ಕೆ ಮತ್ತಷ್ಟು ಮಾಗಿದ್ದಾರೆ ಎಂದೆನಿಸುತ್ತದೆ. ಅದೆಲ್ಲವೂ ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತದೆ. ಜಯಣ್ಣ ಕೆಆರ್ಜಿ ಹೋಮ್ ಬ್ಯಾನರ್ ಇದ್ದಂತೆ ಎಕ್ಕ ಹೋಮ್ ಬ್ಯಾನರ್ನಲ್ಲಿ ಸಿನಿಮಾ ಮೂಡಿಬಂದಿದೆ. ವಜ್ರೇಶ್ವರಿ ಕಂಬೈನ್ಸ್ನಲ್ಲಿ ನನ್ನ ಸಿನಿಮಾ ಬರಬೇಕು ಎಂದು ಕನಸಿತ್ತು, ಅದರಂತೆ ಆಗಿದೆ. ಅಂದು ವಜ್ರೇಶ್ವರಿ ಕಂಬೈನ್ಸ್, ಇಂದು PRK productions. ಇಲ್ಲಿ ಹೋಮ್ ಬ್ಯಾನರ್ ರೀತಿಯಲ್ಲಿ ನನ್ನ ಕುಟುಂಬದವರೆಲ್ಲರೂ ಜಯಣ್ಣ ಕಂಬೈನ್ಸ್ ಮತ್ತು ಕೆಆರ್ಜಿ ಸ್ಟುಡಿಯೋಸ್ ಸೇರಿ ಮೂರು ಪ್ರೊಡಕ್ಷನ್ ಒಟ್ಟಾಗಿ ಸಿನಿಮಾ ನಿರ್ಮಾಣ ಮಾಡಲಾಗಿದೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರೊಂದಿಗೆ ಪ್ರೊಡಕ್ಷನ್ ಟೀಮ್ನಲ್ಲಿ ಸಿನಿಮಾಗಾಗಿ ಕೆಲಸ ಮಾಡಿದ್ದು ಸಖತ್ ಖುಷಿ ಇದೆ. ಸದ್ಯ ಸಿನಿಮಾದಲ್ಲಿ ಯುವಾಗೆ ಜೋಡಿಯಾಗಿ ಸಂಜನಾ ಆನಂದ್, ಸಂಪದ ಅವರು ನಟಿಸಿದ್ದಾರೆ. ನಟರಾದ ಅತುಲ್ ಕುಲಕರ್ಣಿ, ಆದಿತ್ಯ ಮತ್ತು ರಾಹುಲ್ ದೇವ್ ಶೆಟ್ಟಿ ಅವರು ನಟಿಸಿದ್ದಾರೆ. ಸಿನಿಮಾ ಏಕಭಾಷೆಯಲ್ಲಿ ತೆರೆಗೆ ಬರಲಿದ್ದು, ದೊಡ್ಡ ಮನೆ ಅಭಿಮಾನಿಗಳು ಸ್ವಾಗತಕ್ಕೆ ಎಲ್ಲ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ 888 creations YouTube ಚಾನಲ್ಗೆ ಯಾರೆಲ್ಲ SUBSCRIBE ಆಗಿಲ್ಲ, ದಯವಿಟ್ಟು ಈ ಕೂಡಲೇ SUBSCRIBE ಆಗಿ ಸಪೋರ್ಟ್ ಮಾಡಿ. ಈ ವಿಡಿಯೋನ LIKE, SHARE ಮಾಡೋದನ್ನ ಮರಿಬೇಡಿ. ನಿಮ್ಮದೇನೇ ಕಾಮೆಂಟ್ ಇದ್ರೂ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.